ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ, ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನವು ಈ 2025ನೇ ಇಸ್ವಿಯಲ್ಲಿ ಬರುವಂತಹ ಮುಂದಿನ ತಿಂಗಳು ಅಂದರೆ ಫೆಬ್ರವರಿ ಮಾಸದ ದ್ವಾದಶ ರಾಶಿಗಳ ಫಲಿತಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಂಚಿತವಾಗಿ ದ್ವಾದಶ ರಾಶಿಯಲ್ಲಿ ಮೊದಲನೇ ರಾಶಿಯಾದಂತಹ ಮೇಷ ರಾಶಿಯವರ ಈ ತಿಂಗಳ ಫಲಗಳೇನು, ಅವರಿಗೆ ಸಿಗಲಿರುವ ಯೋಗಗಳೇನು, ಮತ್ತೆ ಅವರು ಮಾಡಿಕೊಳ್ಳುವಂತಹ ಪರಿಹಾರಗಳ ಬಗ್ಗೆ ಮತ್ತು ತಗೊಳ್ಬೇಕಾಗಿರುವಂತಹ ಜಾಗ್ರತೆಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಮೇಷರಾಶಿ ಜಾತಕರಿಗೆ ತಮ್ಮ ಲಗ್ನಾಧಿಪತಿ ಕುಜ ಬಂದು ತೃತೀಯ ಸ್ಥಾನದಲ್ಲಿ ಈ ಮಾಸದಲ್ಲಿ ಇರ್ತಾರೆ. ಆದ್ದರಿಂದ ಈ ಕುಜನ ಪ್ರಭಾವದಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಒತ್ತಡದ ವಾತಾವರಣ ಇರುತ್ತೆ. ಬರುವಂತಹ ಎಕ್ಸಾಮ್ಸ್ ನಲ್ಲಿ ಯಾವ ತರ ಬರೀಬೇಕು, ಉತ್ತಮ ಅಂಕಗಳು ಪಡೆಯಬೇಕು, ಕನ್ಫ್ಯೂಷನ್ಸ್ ಮತ್ತೆ ಸ್ವಲ್ಪ ಭಯ, ಆತಂಕ ಅನ್ನುವುದು ಕಾಡುತ್ತಾ ಇರುತ್ತೆ ವಿದ್ಯಾರ್ಥಿಗಳಿಗೆ. ಈ ರಿಯಲ್ ಎಸ್ಟೇಟ್ ಮಾಡುವಂತಹವರು ಮತ್ತು ಈ ಗೃಹ ನಿರ್ಮಾಣಗಳು ಮತ್ತು ಕನ್ಸ್ಟ್ರಕ್ಷನ್ ಮತ್ತು ಸೇಲ್ಸ್ ಮತ್ತು ಮಾಡುವಂತಹ ವ್ಯಾಪಾರಸ್ಥರಿಗೆ ಒತ್ತಡದ ವಾತಾವರಣ ಆಗಿರುತ್ತೆ. ಮತ್ತೆ ನಿಮಗೆ ಈ ಗುರು ಗ್ರಹ, ಬೃಹಸ್ಪತಿ ಗ್ರಹ ಸ್ಥಿರವಾಗಿ ಇರುವ ಕಾರಣದಿಂದ ನಿಮ್ಮ ಹಣಕಾಸಿನ ವಿಷಯಗಳಲ್ಲಿ, ಹಣಕಾಸಿನ ವ್ಯವಹಾರಗಳಲ್ಲಿ ಉತ್ತಮ ಅಭಿವೃದ್ಧಿ ಈ ಮಾಸದಲ್ಲಿ ನೀವು ಕಾಣಬಹುದು. ಅದರಲ್ಲಿಯೂ ಈ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಮಾಡುವಂತವರು ಮತ್ತು ವಿದೇಶಗಳಲ್ಲಿ ವ್ಯಾಪಾರವನ್ನು ಮಾಡುವವರು ಉತ್ತಮ ಆದಾಯ ಮತ್ತು ಲಾಭವನ್ನು ಪಡೆಯುವ ಅವಕಾಶಗಳು ಈ ಮಾಸದಲ್ಲಿ ಬರುತ್ತೆ. ಬುಧ ಕುಂಭ ರಾಶಿಯೊಳಗೆ ಮತ್ತು ರವಿ ವ್ಯಯಸ್ಥಾನಕ್ಕೆ ಅಂದರೆ ದ್ವಾದಶ ಭಾವಕ್ಕೆ ಸಂಚಾರ ಬದಲಾಯಿಸುವ ಕಾರಣದಿಂದ ನೀವು ಎಷ್ಟೋ ದಿನದಿಂದ ಕಾಯುತ್ತಿರುವಂತಹ, ನೀವು ಎಷ್ಟೋ ದಿನದಿಂದ ತುಂಬಾ ದಿನದಿಂದ ವೇಟ್ ಮಾಡ್ತಾ ಇರುವಂತಹ ಈ ವೃತ್ತಿಯ ಉದ್ಯೋಗಗಳಲ್ಲಿ ಪದೋನ್ನತಿಗಳು, ಪ್ರಮೋಷನ್ಗಳು ಸಿಗಲಿರುವ ಅವಕಾಶವು ಈ ಮಾಸದಲ್ಲಿ ಗೋಚರಿಸುತ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಪಟ್ಟಿರುವಂತಹ ಶ್ರಮಕ್ಕೆ, ನೀವು ಡೆಡಿಕೇಶನ್ಗೆ, ನಿಮ್ಮ ಎಫರ್ಟ್ಸ್ಗೆ ಒಂದು ಐಡೆಂಟಿಟಿ ಅನ್ನೋದು ಈ ಮಾಸದಲ್ಲಿ ನಿಮಗೆ ಒಲಿದು ಬರುತ್ತೆ.
ಇನ್ನ ಮೊದಲನೇ ವಾರದಲ್ಲಿ ನೀವು ಏನಾದರೂ ಈ ಒಂದನೇ ತಾರೀಕಿನಿಂದ ಮತ್ತು 5ನೇ ತಾರೀಕುವರೆಗೆ ನೀವು ಏನಾದರೂ ಭೂ ಸಂಬಂಧಿತ ವ್ಯವಹಾರಗಳನ್ನ, ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೊಂಡ್ಕೊಳ್ಳೋದು, ಇಲ್ಲಾಂದ್ರೆ ಮಾರಾಟ ಮಾಡುವುದು, ಈ ತರ ವ್ಯವಹಾರಗಳಲ್ಲಿ ನೀವು ಸ್ವಲ್ಪ ಪೋಸ್ಟ್ಪೋನ್ ಮಾಡುವುದೇ ಉತ್ತಮ. ಏಕಂದ್ರೆ ನಿಮಗೆ ಭೂ ಸಂಬಂಧಿತ ವ್ಯವಹಾರಗಳಲ್ಲಿ ಕೆಲವು ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರುವ ಕಾರಣದಿಂದ ನೀವೇನಾದರೂ ಈ ವ್ಯವಹಾರಗಳಿಗೆ ಕೈ ಹಾಕಬೇಕಂದ್ರೆ ಎರಡನೇ ವಾರದಿಂದ ನೀವು ಈ ವಿಷಯಗಳಲ್ಲಿ ಪ್ರಯತ್ನ ಮಾಡುವುದು ಉತ್ತಮ. ಆರನೇ ಸ್ಥಾನದಲ್ಲಿ ಕೇತು ಇರುವ ಕಾರಣದಿಂದ ಷಷ್ಠಮ ಭಾವದಲ್ಲಿ ನೀವು ಕೊಟ್ಟಿರುವಂತಹ ಸಾಲಗಳು, ನೀವು ಎಷ್ಟೋ ದಿನದಿಂದ ಕೇಳುತ್ತಿರುವಂತಹ ಆರ್ಥಿಕ ಹಣಕಾಸಿನ ವ್ಯವಹಾರಗಳು ನಿಮಗೆ ಅನುಕೂಲವಾಗುತ್ತೆ. ನಿಮಗೆ ಬರಬೇಕಾಗಿರುವಂತಹ ಹಣ ನಿಮ್ಮ ಕೈ ತಲುಪುತ್ತೆ ಈ ಕೇತು ಪ್ರಭಾವದಿಂದ. ಮತ್ತೆ ಈ ಷಷ್ಠಮದಲ್ಲಿರುವಂತಹ ಕೇತು ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳನ್ನು ನೀಡುತ್ತಾ ಇರುವ ಕಾರಣದಿಂದ ಸ್ವಲ್ಪ ಇನ್ಫೆಕ್ಷನ್ಸ್ ರಿಲೇಟೆಡ್ ಕಾಯಿಲೆಗಳು ನಿಮಗೆ ಕೆಮ್ಮಾಗಿರಲಿ, ಇಲ್ಲ ಅಂದ್ರೆ ಈ ನೆಗಡಿ, ಶೀತ ಈ ತರಹ ಇನ್ಫೆಕ್ಷನ್ಸ್ ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ನೀವು ಜಾಗ್ರತೆಗಳು ಮತ್ತು ನಿವಾರಣೆಗಳು ತೆಗೆದುಕೊಳ್ಳುವುದು. ಇನ್ನ ಈ ಕುಜ ಮತ್ತು ಕೇತು ಅನುಗ್ರಹಕ್ಕೋಸ್ಕರ ನೀವು ನವಗ್ರಹಗಳ ದೇವಾರಾಧನೆ ಮಾಡುವುದು, ಅದರಲ್ಲಿಯೂ ಕುಜ ಮತ್ತು ಕೇತು ಗ್ರಹಗಳಿಗೆ ದೀಪಾರಾಧನೆ ಮಾಡುವುದು ಅತ್ಯುತ್ತಮ ಫಲಿತಗಳನ್ನ ಕೊಡುವುದು. ಇನ್ನ ಈ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರು ಈ ಮಾಸದಲ್ಲಿ ಈ ವಿದೇಶಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಇಲ್ಲ ವಿದೇಶದಲ್ಲಿ ನೆಲೆಸಿರುವಂತಹ ಅವರ ಜೊತೆಗೆ ವಿವಾಹ ಪ್ರಯತ್ನಗಳು ನಿಶ್ಚಯವಾಗಲು ಈ ಮಾಸವು ಸೂಚಿಸುತ್ತಾ ಇದೆ. ಶನಿ ಪಂಚಮದಲ್ಲಿ ಇರುವ ಕಾರಣದಿಂದ ನಾನು ಇದಕ್ಕೆ ಮುಂಚೆ ಹೇಳಿದಂಗೆ ವಿದ್ಯಾರ್ಥಿಗಳಿಗೆ ಅಧಿಕವಾದ ಒತ್ತಡ, ಏಕಾಗ್ರತೆ ಲೋಪಿಸುವುದು, ಇತರ ಕಾರಣಾದಿಗಳಿಂದ ಸ್ವಲ್ಪ ಓದಿನ ಕಡೆಗೆ ಆದಷ್ಟು ಗಮನ ಕೊಡುವುದು ಉತ್ತಮವಾಗಿರುತ್ತೆ. ಈ ಮಾಸದಲ್ಲಿ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಯಾಕಂದ್ರೆ ಬರುವಂತಹ ಎಕ್ಸಾಮ್ಸ್ ನಲ್ಲಿ ನಿಮ್ಮ ಭವಿಷ್ಯವನ್ನ, ನಿಮ್ಮ ಉನ್ನತ ವಿದ್ಯೆಗೋಸ್ಕರ ನೀವು ಪಡುವಂತಹ ಪ್ರಯತ್ನವನ್ನ ಎದುರಿಸಲು ಮತ್ತು ಸಾಧಿಸಲು ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯಲು ಈ ಕಾಲವು ಅತ್ಯುತ್ತಮವಾಗಿರುತ್ತೆ. ಆ ಕಾರಣದಿಂದ ನೀವು ಕಷ್ಟಪಟ್ಟು ಓದಬೇಕಾಗಿರುವಂತಹ ಸಮಯ. ಏಕಾಗ್ರತೆಗೋಸ್ಕರ ಧ್ಯಾನ ಮಾಡ್ಕೊಳ್ಳಿ, ಭಗವಂತನ ಆರಾಧನೆ ಮಾಡ್ಕೊಳ್ಳಿ. ಆದ್ದರಿಂದ ನಿಮಗೆ ಶುಭ ಫಲಿತಗಳು ಸಿಗುತ್ತೆ.
ನಿಮ್ಮ ಪತಿಯ ಜೊತೆ ಇಲ್ಲ ಪತ್ನಿಯ ಜೊತೆ ಮೇಷರಾಶಿ ಜಾತಕರಿಗೆ ಈ ಸ್ವಲ್ಪ ಈ ಶನಿ ಪಂಚಮದಲ್ಲಿ ಇರುವ ಕಾರಣದಿಂದ ಸ್ವಲ್ಪ ಕಿರಿಕಿರಿ ಮತ್ತು ಮನಸ್ಪರ್ಧೆಗಳು ಆಗುವಂತಹ, ವಾಗ್ವಾದಗಳು ನಡೆಯುವಂತಹ ಸಂಭವ ಇರಲಿದೆ. ಆ ಕಾರಣದಿಂದ ನಿಮ್ಮ ಮಾತಿನ ಬಗ್ಗೆ, ನೀವು ವರ್ತನೆ ಬಗ್ಗೆ ಸ್ವಲ್ಪ ಗಮನವಿರಲಿ ಈ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ದೇನೆ. ಇನ್ನ ಮೊದಲನೇ ಭಾಗದಲ್ಲಿ, ಈ ಮಾಸದ ಮೊದಲನೇ ಭಾಗದಲ್ಲಿ ದ್ವಾದಶ ಭಾವದಲ್ಲಿರುವಂತಹ ರಾಹು ಮತ್ತು ಶುಕ್ರ ನಿಮಗೆ ಈ ವಿಲಾಸವಂತವಾದ ಮತ್ತು ಲಕ್ಸರಿ ಲೈಫ್ ನ ಲೀಡ್ ಮಾಡಲು, ಲಕ್ಸರಿ ವಸ್ತುಗಳನ್ನು ಕೊಂಡುಕೊಳ್ಳಲು, ಲಕ್ಸರಿ ಜೀವನವನ್ನ ನೀವು ಅವಲಂಬಿಸಲು, ಲಕ್ಸರಿ ಫುಡ್ ಸೇವನೆ ಮಾಡುವುದು, ಆಹಾರವನ್ನು ತೆಗೆದುಕೊಳ್ಳುವುದು, ಅಂತಹ ಭಾಗ್ಯವನ್ನ ರಾಹು ಶುಕ್ರರು ನಿಮಗೆ ಈ 12ನೇ ಭಾವದಲ್ಲಿದ್ದು ನಿಮಗೆ ಅಂತಹ ಯೋಗ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಧನ ವ್ಯಯವು ಉಂಟಾಗುವ ಸಾಧ್ಯತೆ ಈ ಮೊದಲನೇ ವಾರದಲ್ಲಿ ನಾವು ಕಾಣಬಹುದು. ನಿಮಗೆ ಎರಡನೇ ಮನೆಯಲ್ಲಿರುವಂತಹ ಬೃಹಸ್ಪತಿ ಗ್ರಹವು ನಿಮಗೆ ಆದಾಯ ತಂದ್ಕೊಡುತ್ತೆ, ಉತ್ತಮ ಆದಾಯ ಮಾರ್ಗಗಳನ್ನು ತಂದ್ಕೊಡುತ್ತೆ. ಆ ಕಾರಣದಿಂದ ನೀವು ವಿಲಾಸಮಯ ಜೀವನವನ್ನ ಮೊದಲನೇ ವಾರದಲ್ಲಿ ನೀವು ಕಾಣಬಹುದು. ಶನಿ ಏಕಾದಶ ಭಾವದಲ್ಲಿ ಇರುವಾಗ ಮತ್ತು ಗುರು ದ್ವಿತೀಯ ಭಾವದಲ್ಲಿ ಇರುವ ಕಾರಣದಿಂದ ನಿಮಗೆ ಉತ್ತಮ ಆದಾಯ ಮಾರ್ಗಗಳು ಅನ್ನುವುದು ಈ ಮಾಸದಲ್ಲಿ ನೀವು ಕಾಣಬಹುದು. ಈ ಮತ್ತಷ್ಟು ಶುಭ ಫಲಿತಗಳಿಗೋಸ್ಕರ, ಶನಿ ಭಗವಾನನ ಆರಾಧನೆ ಅನುಗ್ರಹಕ್ಕೋಸ್ಕರ ಈ ಮಾಸವು ನೀವು ಶನಿವಾರದಂದು ಹಸಿಕೊಂಡವರಿಗೆ ಅನ್ನವು ನೀಡುವುದು, ಅಭಾಗ್ಯರಿಗೆ ಅನಾಥರಿಗೆ ಅನ್ನದಾನ ಮಾಡುವುದರಿಂದ ನೀವು ಅತ್ಯುತ್ತಮ ಶುಭ ಫಲಗಳನ್ನ ನೀವು ಈ ಮಾಸದಲ್ಲಿ ಕಾಣಬಹುದು ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ರಾಶಿ ಭವಿಷ್ಯದ ಜೊತೆಗೆ, ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.